Praise the lord ಎಲ್ಲರಿಗೂ. Jesus my life MS ಚಾನಲನ್ನು ನೋಡುತ್ತಿರುವಂಥ ನನ್ನೆಲ್ಲ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ರಾಹೇಲ್ ಎಂಬ ಸ್ತ್ರೀಯ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡುತ್ತಿರುವಂಥವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡ್ಕೊಳ್ರಿ. ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡ್ರಿ. ಜೊತೆಗೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡ್ರಿ. ರಾಹೇಳಳು ಎಂಬ ಸ್ತ್ರೀಯ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ. ರಾಹೇಳಳು ಎಂಬ ಸ್ತ್ರೀಯ ಬಗ್ಗೆ ನೀವು ಬೈಬಲ್ನಲ್ಲಿ ಓದಿಕೊಂಡಿರುತ್ತೀರಾ. ನಾವು ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಹೋಗೋಣ. ರಾಹೇಳಳು ರೆಬೆಕಳಿಗೆ ಅಣ್ಣನ ಮಗಳು, ರೆಬೆಕಳ ಸಹೋದರನಾದ ಲಾಬಾನನ ಮಗಳು ಈ ರಾಹೇಳಳು. ಈಕೆಯು ತುಂಬ ಸುಂದರವಾದವಳು, ಯಾಕೋಬನಿಗೆ ಪ್ರೀತಿಯ ಹೆಂಡತಿ. ಈಕೆ ಯಾಕೋಬನ ಹೆಂಡತಿ. ಈಕೆಯ ಕುರಿತು ನಾವು ಈಗ ಮಾತನಾಡಲು ಹೋಗುತ್ತಿದ್ದೇವೆ. ಯಾಕೋಬನು ಏಸಾವನು ಇಬ್ಬರು ಅಣ್ಣ ತಮ್ಮಂದಿರು ಎಂದು ನಮಗೆ ತಿಳಿದಿದೆ. ಯಾಕೋಬನು ಅಣ್ಣನಾದ ಏಸಾವನಿಗೆ ಮೋಸ ಮಾಡಿ ತಾಯಿಯ ಸಲಹೆಯಂತೆ ಪ್ರಾಣಭಯದಿಂದ ಕಾರಾರಿನಲ್ಲಿರುವ ಪದ್ದನ್ ಆರಾಮ್ ದೇಶಕ್ಕೆ ಹೋಗಿಬಿಡುತ್ತಾನೆ. ಈ ಪದ್ದನ್ ಆರಾಮ್ನಲ್ಲಿಯೇ ರೆಬೆಕಳ ಅಣ್ಣನಾದ ಲಾಬಾನನು ಇರುತ್ತಾನೆ. ಏಸಾವನು ಹಾಗೆ ಮಾಡಿ ತನ್ನ ತಮ್ಮನಾದ ಯಾಕೋಬನು ಅಂದರೆ ಮೋಸ ಮಾಡಿದ್ದರಿಂದ ಯಾಕೋಬನನ್ನು ಸಾಯಿಸಬೇಕೆಂದು ಎದುರು ನೋಡುತ್ತಿದ್ದಾನೆ. ಆದುದರಿಂದ ಏಸಾವನ ಕೈಯಿಂದ ತಪ್ಪಿಸಲು ರೆಬೆಕ ಯಾಕೋಬನನ್ನು ಪದ್ದನ್ ಆರಾಮ್ಗೆ ಕಳುಹಿಸಬೇಕೆಂದು ತೀರ್ಮಾನ ಮಾಡಿಕೊಳ್ಳುತ್ತಾಳೆ. ಆದರೆ ತನ್ನ ಗಂಡನಾದ ಇಸಾಕನ ಬಳಿಯಲ್ಲಿ ಹೇಳುತ್ತಾಳೆ, ಹಿತ್ತಿಯರಾದ ಈ ಸ್ತ್ರೀಯರ ದೆಸೆಯಿಂದ ನನಗೆ ಬೇಸರವಾಗಿದೆ. ಯಾಕೋಬನು ಈ ದೇಶದವರಲ್ಲಿ ಹೆಣ್ಣನ್ನು ಆದುಕೊಂಡು ಇಂಥ ಹಿತ್ತಿಯ ಸ್ತ್ರೀಯನ್ನು ಮದುವೆ ಮಾಡಿಕೊಂಡರೆ ನಾನು ಇನ್ನು ಬದುಕುವುದರಿಂದ ಪ್ರಯೋಜನವೇನು ಎಂದು ಹೇಳಿದಳು. ಆದುದರಿಂದ ಇಸಾಕನು ಯಾಕೋಬನನ್ನು ಕರೆದು ಅವನಿಗೆ, ನೀನು ಕಾನಾನ್ಯರ ಹೆಣ್ಣನ್ನು ಮದುವೆ ಮಾಡಿಕೊಳ್ಳಬೇಡ. ಪದ್ದನ್ ಆರಾಮ್ ದೇಶದಲ್ಲಿರುವ ನಿನ್ನ ತಾಯಿಯ ತಂದೆಯಾದ ಬೆತೂವೇಲನ ಮನೆಗೆ ಹೊರಟು ಹೋಗಿ ಅಲ್ಲಿ ನಿನ್ನ ಸಹೋದರನ ಮಾವನಾದ ಲಾಬಾನನ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನು ಮದುವೆ ಮಾಡಿಕೊ ಎಂದು ಅಪ್ಪಣೆ ಕೊಟ್ಟನು. ತಾಯಿಯ ಒಳಗೊಳ್ಳುವಿಕೆ ಮತ್ತು ತಂದೆಯ ಆಜ್ಞೆಯಿಂದ ಯಾಕೋಬನು ತಂದೆಯ ಮನೆಯನ್ನು ಬಿಟ್ಟು ತನಗೆ ತಿಳಿಯದಿರುವಂತಹ ಕಾರಾನಿಗೆ ಹೊರಡುತ್ತಾನೆ. ಅಲ್ಲೇ ತನಗೆ ರಾಹೇಳಳು ಪ್ರತ್ಯಕ್ಷಳಾದಳು. ಇಲ್ಲಿನಿಂದ ರಾಹೇಳಳ ಕತೆ ಪ್ರಾರಂಭವಾಗುತ್ತದೆ. ಈ ರಾಹೇಳಳ ವಿಷಯವನ್ನು ಸ್ವಲ್ಪ ಅಂಶಗಳ ಮುಖಾಂತರ, ಸ್ವಲ್ಪ ಪಾಯಿಂಟುಗಳ ಮುಖಾಂತರ ನೋಡೋಣ. ಅದರಲ್ಲಿ ಮೊದಲನೆಯದು, ರಾಹೇಳಳು ತಂದೆಗೆ ಸಹಾಯ ಮಾಡುತ್ತಿದ್ದಳು, ತಂದೆಯ ಕುರಿಗಳನ್ನು ಮೇಯಿಸುತ್ತಿದ್ದಳು. ಯಾಕೋಬನು ತನ್ನ ತಂದೆಯ ಮನೆಯನ್ನು ಬಿಟ್ಟು ಕಾರಾನಿಗೆ ಹೋಗುವಷ್ಟರಲ್ಲಿ ಆಗ ಸಾಯಂಕಾಲವಾಗಿತ್ತು.
ಒಂದು ಬಾವಿಯ ಬಳಿಯಲ್ಲಿ ಸ್ವಲ್ಪ ಜನರು ಕುರಿ ಕಾಯುವವರು ಕಾಣಿಸಿದರು. ಯಾಕೋಬನು ಅವರನ್ನು ನೋಡಿ, ಅಣ್ಣಂದಿರ, ನೀವು ಯಾವ ಊರಿನವರು ಎಂದು ಕೇಳಲು ಅವರು ಕಾರಾನ್ ಊರಿನವರು ಎಂದು ಹೇಳುತ್ತಾರೆ. ಆದರೆ ಯಾಕೋಬನು ಅವರನ್ನು ನಾಹೋರನ ಮಗನಾದ ಲಾಬಾನನನ್ನು ಬಲ್ಲಿರಾ ಎಂದು ಕೇಳಿದ್ದಕ್ಕೆ ಬಲ್ಲೆವು ಅಂದರು. ಅವನಿಗೆ ಕ್ಷೇಮವೋ ಎಂದು ಕೇಳಲು ಅವರು ಕ್ಷೇಮ, ಅಗೋ ಅವನ ಮಗಳಾದ ರಾಹೇಲಳು ಕುರಿಗಳ ಸಂಗಡ ಬರುತ್ತಾಳೆ ಅಂದರು. ತಂದೆಯ ಕುರಿಗಳನ್ನು ಮೇಯಿಸುತ್ತಾ ಅವುಗಳಿಗೆ ನೀರು ಕುಡಿಸುವುದಕ್ಕೆ ರಾಹೇಲಳು ಆ ಬಾವಿಯ ಬಳಿಗೆ ಬಂದಳು. ಅಲ್ಲಿ ರಾಹೇಲಳು ಯಾಕೋಬನನ್ನು ನೋಡಿದಳು. ಈ ಯಾಕೋಬನು ಸಹ ಆಕೆಯನ್ನು ನೋಡಿದನು. ತನ್ನ ಸೋದರ ಮಾವನ ಕುರಿಗಳನ್ನು ಕಂಡಾಗ ಬಾವಿಯ ಹತ್ತಿರಕ್ಕೆ ಹೋಗಿ ಅದರ ಮೇಲೆ ಮುಚ್ಚಿದ್ದ ಕಲ್ಲನ್ನು ಸರಿಸಿ ತನ್ನ ಸೋದರ ಮಾವನ ಕುರಿಗಳಿಗೆ ನೀರು ಕುಡಿಸಿದನು. ಅವನು ರಾಹೇಲಳಿಗೆ ಮುದ್ದಿಟ್ಟು ಸ್ವರವೆತ್ತಿ ಕಣ್ಣೀರು ಸುರಿಸಿದನು. ರಾಹೇಲಳು ಸಹ ತನ್ನ ತಂದೆಯ ಕುರಿ ಮಂದೆಯನ್ನು ಮೇಯಿಸುತ್ತಿದ್ದಳು. ಅವುಗಳನ್ನು ನೋಡಿಕೊಂಡಳು. ತಂದೆಯು ಒಪ್ಪಿಸಿದ ಜವಾಬ್ದಾರಿಯನ್ನು ನೆರವೇರಿಸಿದಳು. ನಮ್ಮ ಪರಲೋಕದ ತಂದೆಯು ನಮಗೆ ಒಪ್ಪಿಸಿದ ಜವಾಬ್ದಾರಿಯ ವಿಷಯಕ್ಕೆ ಬಂದರೆ ಅದರಲ್ಲಿ ನಾವು ಜಾಗರೂಕತೆಯಿಂದ ಇರಬೇಕು. ಇದು ಮೊದಲನೆಯದಾಗಿ ಕಲಿತುಕೊಳ್ಳುವಂತಹ ಪಾಠ. ಎರಡನೆಯದು, ಗಂಡನ ಪ್ರೀತಿಗೆ ಪಾತ್ರಧಾರಳು ಆಗಿದ್ದಳು ರಾಹೇಲಳು. ರಾಹೇಲಳು ಪ್ರೀತಿಸಲ್ಪಟ್ಟಿದ್ದಾಳೆ. ಯಾಕೋಬನು ರಾಹೇಲಳನ್ನು ತುಂಬ ಪ್ರೀತಿಸಿದನು. ಆಕೆಗೋಸ್ಕರ 7 ವರ್ಷ ಸಂಬಳವಿಲ್ಲದೆ ತನ್ನ ಮಾವನಾದ ಲಾಬಾನನ ಬಳಿಯಲ್ಲಿ ಸೇವೆ ಮಾಡಿದನು. ಅದು ತುಂಬ ಹೆಚ್ಚು ಕಾಲವೇ 7 ವರ್ಷ ಅಂದರೆ. ಯಾಕೋಬನು ರಾಹೇಲಳಿಗೋಸ್ಕರ 7 ವರ್ಷ ಸೇವೆ ಮಾಡಿ ಆತನು ಆಕೆಯನ್ನು ಪ್ರೀತಿಸಿದರಿಂದ ಅದು ಅವನಿಗೆ ಸ್ವಲ್ಪ ದಿವಸದಂತೆ ಕಾಣಿಸಿತು ಎಂದು ವಾಕ್ಯವಿದೆ. ಆದರೆ ಮಾವನಾದ ಲಾಬಾನನು ಏನು ಮಾಡಿದನು? ರಾಹೇಲಳ ಬದಲಾಗಿ ಮೋಸ ಮಾಡಿ ಯಾಕೋಬನಿಗೆ ಲೇಯಳನ್ನು ಕೊಟ್ಟು ಮದುವೆ ಮಾಡುತ್ತಾನೆ. ಅಂದರೆ ಲಾಬಾನನಿಗೆ ಇಬ್ಬರು ಹೆಣ್ಣು ಮಕ್ಕಳು, ಲೇಯಾ, ರಾಹೇಲ್. ರಾಹೇಳಿಗೋಸ್ಕರ ಯಾಕೋಬನು ಬಂದರೆ ಲೇಯಾಳನ್ನು ಕೊಟ್ಟು ಮದುವೆ ಮಾಡಿದನು. 7 ವರ್ಷ ಸೇವೆ ಮಾಡಿದ ಅನಂತರ ರಾಹೇಳಳಿಗೋಸ್ಕರ ಇನ್ನೂ 7 ವರ್ಷ ಸೇವೆ ಮಾಡಿದನು. ರಾಹೇಳಳನ್ನು ಪ್ರೀತಿಸುತ್ತಿರುವುದರಿಂದ ಯಾಕೋಬನು ಲಾಬಾನನ ಬಳಿಯಲ್ಲಿ 14 ವರ್ಷ ಸಂಬಳವಿಲ್ಲದೆ ಸೇವೆ ಮಾಡಿದನು. ಅದಕ್ಕೆ ಬೈಬಲ್ ಹೇಳುತ್ತದೆ, ಪ್ರೀತಿಯು ಎಂದಿಗೂ ಬಿದ್ದು ಹೋಗುವುದಿಲ್ಲ, ಪ್ರೀತಿಯು ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 22ನೇ ವಾಕ್ಯದ ಪ್ರಕಾರ ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ. ಇಂತಹ ನಿಷ್ಕಪಟವಾದ ನಿಷ್ಕಳಂಕವಾದ ಪ್ರೀತಿ ನಮ್ಮಲ್ಲಿ ಇದೆಯಾ? ನಮ್ಮನ್ನು ಅಧಿಕವಾಗಿ ಪ್ರೀತಿಸುತ್ತಿರುವ ದೇವರ ಪ್ರೀತಿಯನ್ನು ನಾವು ಗುರುತಿಸುತ್ತಿದ್ದೇವಾ? ಆಲೋಚಿಸಿರಿ. ಇದು ನಾವು ಕಲಿತುಕೊಳ್ಳಬೇಕಾಗಿರುವ ಎರಡನೇ ಪಾಠ. ಇನ್ನು ಮೂರನೆಯದು, ಮರ್ಯಾದೆ ಉಳ್ಳ ಕನ್ಯೆಯಾಗಿ ಇದ್ದಳು ರಾಹೇಲ್. ರಾಹೇಳಳಿಗೆ ತಿಳಿದಿದೆ ಮರ್ಯಾದೆ ಎಂದರೆ ಏನು ಎಂದು. ರಾಹೇಳಳಿಗೆ ಯಾಕೋಬನು ಯಾರು ಎಂದು ತಿಳಿದಾಗ ಸಂತೋಷಪಟ್ಟು ಓಡಿ ಹೋಗಿ ಆ ಮಾತನ್ನು ತನ್ನ ತಂದೆಗೆ ತಿಳಿಸಿದಳು. ಆತನು ತನ್ನ ತಂದೆಯ ಬಂಧು ಎಂದು, ರೆಬೆಕಳ ಮಗನು ಎಂದು ರಾಹೇಳಳು ಬಳಿಯಲ್ಲಿ ಈತನು ಹೇಳುತ್ತಿದ್ದಾಗ ಓಡಿ ಹೋಗಿ ತನ್ನ ತಂದೆಯ ಬಳಿಯಲ್ಲಿ ಹೇಳಿದಳು. ಯಾಕೋಬನು ತನ್ನ ಹತ್ತಿರ ಸಂಬಂಧಿ ಎಂದು ತಿಳಿದುಕೊಂಡಳು ರಾಹೇಳಳು. ಯಾಕೋಬನು ಪ್ರಾಣ ಭಯದಿಂದ ಕಾನಾನ್ ಬಿಟ್ಟು ಕಾರಾನಿಗೆ ಬಂದನು. ಎಷ್ಟೋ ಆಯಾಸದಿಂದ ಬಂದಂತಹ ಯಾಕೋಬನಿಗೆ ರಾಹೇಳಳನ್ನು ನೋಡಿದ ತಕ್ಷಣವೇ ದುಃಖವು ಬಂದಿತು. ಅಂತಹ ಸಂಬಂಧವುಳ್ಳವರು ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು. ಇಷ್ಟು ದಿನ ತಾನು ಎಷ್ಟೋ ಪ್ರೀತಿಸಿದ ತಾಯಿಯು ದೂರವಾದಳು ಎಂಬ ಹೃದಯದ ಭಾರದಿಂದ ಇದ್ದಂತಹ ಯಾಕೋಬನು ರಾಹೇಳಳಿಗೆ ಮುದ್ದಿಟ್ಟು ಕಣ್ಣೀರು ಸುರಿಸುತ್ತಾನೆ. ರಾಹೇಳಳು ಓಡಿ ಹೋಗಿ ತಂದೆಗೆ ತಿಳಿಸುತ್ತಾಳೆ. ಯಾಕೋಬನು ಸ್ವಲ್ಪ ದಿವಸ ಲಾಬಾನನ ಮನೆಯಲ್ಲಿಯೇ ವಾಸಿಸುತ್ತಾನೆ ಮತ್ತು ಕೆಲಸಗಳನ್ನು ಮಾಡುತ್ತಾನೆ. ಆಮೇಲೆ ನಾನು ಅವನನ್ನು, ನೀನು ನನ್ನನ್ನು ಸಂಬಂಧಿ ಎಂದು ಸುಮ್ಮನೆ ಸೇವಿಸುವುದು ನ್ಯಾಯವೋ? ನಿನ್ನ ಕೆಲಸಕ್ಕಾಗಿ ನಾನು ನಿನಗೆ ಏನು ಕೊಡಲಿ ಎಂದು ಕೇಳಿದನು. ಆದರೆ ಯಾಕೋಬನ ದೃಷ್ಟಿ ಸಂಬಳದ ಮೇಲೆ ಇರಲಿಲ್ಲ. ಆತನ ತಂದೆ ತಾಯಿಗಳು ಲಾಬಾನನ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನು ಮದುವೆ ಮಾಡಿಕೋ ಎಂದರು. ಆದುದರಿಂದ ಯಾಕೋಬನು, ನಿನ್ನ ಚಿಕ್ಕ ಮಗಳಾದ ರಾಹೇಳಳಿಗೋಸ್ಕರ 7 ವರ್ಷ ನಿನಗೆ ಸೇವೆ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆ ಒಪ್ಪಂದದ ಮೇರೆಗೆ ಮೇಲೆ ಯಾಕೋಬನು ಕಾರಾರಿನಲ್ಲಿ ಲಾಬಾನನ ಮನೆಯಲ್ಲಿ 7 ವರ್ಷ ಸೇವೆ ಮಾಡುತ್ತಾನೆ. ಮದುವೆಯವರೆಗೂ ಯಾಕೋಬನು ರಾಹೇಳಳು ಎಲ್ಲಿಯೂ ಮರ್ಯಾದೆಗೆಟ್ಟು ನಡೆಯಲಿಲ್ಲ. ಯಾವುದೇ ಕೆಟ್ಟ ಕೆಲಸಗಳು ಮಾಡಿದರು ಎಂದು ಎಲ್ಲಿಯೂ ಕಾಣಿಸುವುದಿಲ್ಲ. ಅಂತಹ ನಿಷ್ಕಳಂಕವಾದ ಪ್ರೀತಿಯು ಈಗಿನ ಕಾಲದಲ್ಲಿ ಪ್ರೀತಿಯ ಹೆಸರಿನಲ್ಲಿ ಅನೇಕವಾದ ಅಕ್ರಮವಾದ ಕೆಲಸಗಳನ್ನು ಮಾಡುತ್ತಾರೆ. ಯಾಕೋಬನು ತನ್ನನ್ನು ಪ್ರೀತಿಸುತ್ತಿದ್ದಾನೆ ರಾಹೇಳಳಿಗೂ ತಿಳಿದಿತ್ತು. ತನ್ನ ಗೃಹದಲ್ಲೇ ಇದ್ದನು ಯಾಕೋಬನು. ತನ್ನನ್ನು ವಿವಾಹ ಮಾಡಿಕೊಳ್ಳುತ್ತಾನೆ ಎಂದು ತಿಳಿದಿತ್ತು ಆಕೆಗೆ. ರಾಹೇಳಳು ಯಾಕೋಬನ ಸಂಗಡ ಮರ್ಯಾದೆಗೆಟ್ಟು ನಡೆದುಕೊಳ್ಳಲಿಲ್ಲ. ತಂದೆ ತಾಯಿಗಳಿಗೆ ಎಷ್ಟೋ ಸಂತೋಷಕರವಾದ ಸ್ವಭಾವದಿಂದ ಕೂಡಿದವಳು ಆಗಿದ್ದಳು ರಾಹೇಳಳು. ಲಾಬಾನನು ಮಾತ್ರ ಮೋಸ ಮಾಡಿ ಅಕ್ಕನ ಸಂಗಡ ಮದುವೆ ಮಾಡಿದನು. ಲೇಯಾಳ ಸಂಗಡ ಮದುವೆ ಮಾಡುತ್ತಾನೆ. ಪ್ರೀತಿಸಿದ ಯಾಕೋಬನಿಗೆ ಅಕ್ಕನನ್ನು ಕೊಟ್ಟು ಮದುವೆ ಮಾಡಿ ಮೋಸ ಮಾಡಿದರೂ ಕೂಡ ರಾಹೇಳಳು ಬಾಯಿ ತೆರೆಯದೆ ಒಂದು ಮಾತನ್ನು ಮಾತನಾಡಲಿಲ್ಲ.
ಎದುರಿಸಲಿಲ್ಲ. ಯಾಕೋಬನಿಗೆ ಮೊದಲನೆಯ ಹೆಂಡತಿಯಾಗಿ ಇರಬೇಕಾದ ರಾಹೇಳಳು ಎರಡನೆಯ ಹೆಂಡತಿಯಾಗಿ ರಾಹೇಳಳು ಯಾಕೋಬನ ಜೀವಿತದಲ್ಲಿ ಸ್ಥಳವನ್ನು ಹೊಂದಿಕೊಳ್ಳುತ್ತಾಳೆ. ಎಷ್ಟೊಂದು ದೊಡ್ಡ ಶಿಕ್ಷೆ ಇದು. ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಗಂಡ ಹೆಂಡತಿಯರ ಸಂಬಂಧವು ನಿಷ್ಕಳಂಕವಾಗಿರಬೇಕು ಎಂದು ಖಂಡಿತವಾಗಿ ದೇವರು ಕೋರಿಕೊಳ್ಳುತ್ತಾರೆ. ವಿವಾಹದ ಮೊದಲು ಮಾಡುವಂತಹ ಕೆಲಸ, ಪ್ರೇಮದ ಹೆಸರಿನಲ್ಲಿ ಮಾಡುವಂತಹ ಅಕ್ರಮವಾದದ್ದು, ನೀಚವಾದ ಕೆಲಸಗಳನ್ನು, ಅಂತಹ ಎಲ್ಲ ಸಂಬಂಧಗಳನ್ನು ದೇವರು ಅಸಹ್ಯ ಪಡುತ್ತಾರೆ. ನಿನಗೆ ಕೆಟ್ಟ ಮುದ್ರೆ ಬರುತ್ತದೆ ಎಂದು ಎಚ್ಚರಿಕೆಯಿಂದ ಪರಿಶೀಲಿಸಿರಿ. ಇದು ಮೂರನೆಯ ಪಾಠ. ಇನ್ನು ನಾಲ್ಕನೆಯ ಪಾಠವೇನು ಎಂದರೆ, ರಾಹೇಳಳು ಇಲ್ಲಿಯವರೆಗೂ ಒಳ್ಳೆಯವಳಾಗಿದ್ದಳು. ಅಕ್ಕನ ಬಳಿಯಲ್ಲಿ ಹೋರಾಡಿದಳು, ಅಸೂಯೆಯನ್ನು ಬೆಳೆಸಿಕೊಂಡಳು. ಅಸೂಯೆಯಿಂದ ರಾಹೇಳಳು ಅಕ್ಕನ ಬಳಿಯಲ್ಲಿ ಹೋರಾಡಿದಳು. ಲೇಯಳು ದ್ವೇಷಿಸಲ್ಪಡುತ್ತಾಳೆ. ಲೇಯಳು ದ್ವೇಷಿಸಲ್ಪಟ್ಟವಳಾಗಿ ಕಾಣಿಸಿದಾಗ ಯೆಹೋವ ದೇವರು ಗರ್ಭವನ್ನು ತೆರೆದರು. ಆದರೆ ರಾಹೇಳಳು ಬಂಜೆಯಾಗಿದ್ದಳು. ಈ ಯಾಕೋಬನಿಗೆ ಲೇಯಾಳಿಗಿಂತ ರಾಹೇಳಳು ಎಂದರೇನೆ ತುಂಬ ಇಷ್ಟವಿತ್ತು. ಆದರೆ ಲೇಯಳಿಗೆ ಮಕ್ಕಳು ಇತ್ತು, ರಾಹೇಳಳಿಗೆ ಮಕ್ಕಳು ಇರಲಿಲ್ಲ. ಲೇಯ ಮಾತ್ರ ಗಂಡನ ಪ್ರೀತಿಯನ್ನು ಹೊಂದಿಕೊಳ್ಳದೆ ಹೋದಳು. ಯೆಹೋವ ದೇವರು ಆಕೆಯ ಮೇಲೆ ಪ್ರೀತಿ ತೋರಿಸಿ ಆಕೆಗೆ ಸಂತಾನವನ್ನು ಅನುಗ್ರಹಿಸಿದನು. ರಾಹೇಳಳಿಗೆ ಮಕ್ಕಳು ಇಲ್ಲ, ಸಂತಾನವೂ ಇರಲಿಲ್ಲ, ಬಂಜೆಯಾಗಿದ್ದಳು. ಅಕ್ಕನಾದ ಲೇಯಾಗೆ ಮಾತ್ರ ಮಕ್ಕಳು ಇದ್ದವು. ಅದಕ್ಕೋಸ್ಕರ ಅಕ್ಕನ ಮೇಲೆ ಅಸೂಯೆ ಪಡುತ್ತಿದ್ದಳು. ಇಂತಹ ಅಸೂಯೆಯಿಂದ ಯಾಕೋಬನ ಬಳಿಯಲ್ಲಿ ಹೇಳುತ್ತಾಳೆ ರಾಹೇಳಳು ಯಾಕೋಬನಿಗೆ, ಮಕ್ಕಳು ನನಗೆ ಕೊಡು, ಇಲ್ಲದಿದ್ದರೆ ಸಾಯುವೆನು ಎಂದು ಹೇಳಿದಳು. ರೆಬೆಕಳಿಗೆ ಸಂತಾನವಿಲ್ಲದಿದ್ದಾಗ ಈಸಾಕನು ಆಕೆಗೋಸ್ಕರ ಯೆಹೋವನನ್ನು ಬೇಡಿಕೊಂಡನು. ಯೆಹೋವನು ಅವರ ವಿಜ್ಞಾಪನೆಯನ್ನು ಲಾಲಿಸಿದ್ದರಿಂದ ರೆಬೆಕಳು ಬಸುರಾದಳು. ಅನ್ನಳು ಕೂಡ ಪ್ರಾರ್ಥನೆ ಮೂಲಕವೇ ಸಂತಾನವನ್ನು ಹೊಂದಿಕೊಳ್ಳುತ್ತಾಳೆ. ಹಾಗೆ ರಾಹೇಳಳು ಕೂಡ ಸಂತಾನವನ್ನು ಹೊಂದಿದಳು. ರಾಹೇಳಳು ತನಗೆ ಸಂತಾನವು ಬೇಕು ಎಂದರೆ ದೇವರ ಸನ್ನಿಧಿಯಲ್ಲಿ ಮೊರೆ ಇಡಬೇಕು. ಆದರೆ ಗಂಡನ ಮೇಲೆ ಕೋಪಿಸಿಕೊಂಡಳು. ಅಷ್ಟೇ ಅಲ್ಲ, ನನಗೆ ಏನಾದರೂ ಮಾಡು, ಮಕ್ಕಳು ಬೇಕು ಎಂದಳು ರಾಹೇಳಳು. ತನ್ನ ದಾಸಿಯಾದ ಬಿಲ್ಹಾಳನ್ನು ಯಾಕೋಬನಿಗೆ ಹೆಂಡತಿಯಾಗಿ ಕೊಡುತ್ತಾಳೆ. ನಫ್ತಲೀನ್ ಎಂಬ ಮಗನನ್ನು ಪಡೆಯುತ್ತಾಳೆ ಆ ದಾಸಿಯ ಮುಖಾಂತರ. ರಾಹೇಳಳು ನನ್ನ ಅಕ್ಕನ ಸಂಗಡ ಬಲವಾಗಿ ಹೋರಾಡಿ ಗೆದ್ದಿದ್ದೇನೆ ಎಂದು ತುಂಬ ಸಂತೋಷ ಪಡುತ್ತಾಳೆ. ಆಕೆಯು ತನ್ನ ದಾಸಿಯ ಮಕ್ಕಳನ್ನು ತನ್ನ ಮಕ್ಕಳಾಗಿ ಭಾವಿಸಿ ತನ್ನ ಸ್ವಂತ ಮಾರ್ಗವನ್ನು ಅವಲಂಬಿಸಿಕೊಳ್ಳುತ್ತಾಳೆ. ದೇವರ ಮಾರ್ಗವನ್ನು ಬಿಟ್ಟು ಇಂತಹ ಆಲೋಚನೆಗಳ ಮುಖಾಂತರ ಮುಂದೆ ಹೋಗುತ್ತೀರಾ, ಸ್ವಂತವಾದ ಮಾರ್ಗವನ್ನು ಹುಡುಕಿಕೊಳ್ಳುತ್ತೀರಾ. ದೇವರ ಮೇಲೆ ನಂಬಿಕೆ ಇಲ್ಲದೆ, ವಿಧೇಯತನವಿಲ್ಲದೆ, ಪ್ರಾರ್ಥನೆ ಮಾಡದೆ, ವಿಶ್ವಾಸವಿಲ್ಲದೆ, ನಿರೀಕ್ಷಿಸದೆ ಅಂತಹ ಮಾರ್ಗಗಳಲ್ಲಿ ಹೋಗುತ್ತಿದ್ದೀರಾ. ಈಗಿನ ಸಮಾಜದಲ್ಲಿ ಕೂಡ ಹಾಗೇ ಇದೆ. ಇದು ನಿಮಗೆ ಅರ್ಥವಾಗಬೇಕಾದ ವಿಷಯ.
ಕಲಿತುಕೊಳ್ಳಬೇಕಾದ ಪಾಠ ಇದು ನಾಲ್ಕನೆಯ ಪಾಠ. ಇನ್ನು ಐದನೆಯದು, ದೇವರ ಕೃಪೆಯಿಂದ ರಾಹೇಳಳು ತನ್ನ ಮೇಲೆ ಇದ್ದ ನಿಂದನೆಯನ್ನು ತೊಲಗಿಸಿಕೊಂಡಳು. ರಾಹೇಳಳು ಮಕ್ಕಳಿಗೋಸ್ಕರ ಎಷ್ಟೋ ನೊಂದುಕೊಂಡಳು. ಲೇಯಾಳಳಿಗೆ ಸಂತಾನ ಕೊಟ್ಟಿದ್ದರಿಂದ ಆಕೆಯ ಮೇಲೆ ಅಸೂಯೆ ಪಟ್ಟಳು. ಅಕ್ಕನಾದರೂ ಕೂಡ ದೇವರಿಗೆ ಮೊರೆ ಇಡಬೇಕೆಂದು ತಡವಾಗಿ ಗ್ರಹಿಸಿಕೊಂಡಳು. ಪ್ರಾರ್ಥನೆ ಮಾಡಲಿಲ್ಲ. ತನ್ನ ದಾಸಿಯಾದ ಬಿಲ್ಹಾ ಯಾಕೋಬನಿಗೆ ಮಗನನ್ನು ಹಡೆದಾಗ ದೇವರು ನನ್ನ ಮೊರೆಯನ್ನು ಕೇಳಿ ನನಗೆ ಮಗನನ್ನು ದಯಪಾಲಿಸಿದನು ಎಂದುಕೊಂಡಳು. ದೇವರಿಗೆ ಮೊರೆ ಇಡುವುದನ್ನು ಆಗ ಕಲಿತುಕೊಂಡಳು. ದೇವರು ರಾಹೇಳಳನ್ನು ನೆನೆಸಿಕೊಂಡು ಆಗ ಆಕೆಯ ಮೊರೆಯನ್ನು ಕೇಳಿ ಆಕೆಯ ಗರ್ಭವನ್ನು ತೆರೆದರು. ತನ್ನ ಕೊರತೆಯನ್ನು ತೀರಿಸುವ ದೇವರಿಗೆ ಮೊರೆಯಿಡದೆ ಹೋಗಿರುವುದೇ, ಪ್ರಾರ್ಥನೆಯನ್ನು ಮಾಡದೆ ವಿಧೇಯತನದಿಂದ ಇಲ್ಲದೆ ಇರುವುದರಿಂದಲೇ ರಾಹೇಳಳು ಮಾಡಿದ ತಪ್ಪು ಇದೆ. ಅನಂತರ ತಿಳಿದುಕೊಂಡು ಪ್ರಾರ್ಥಿಸಿದಳು, ಮೊರೆಯಿಟ್ಟಳು. ಆಗ ದೇವರು ಗರ್ಭವನ್ನು ತೆರೆದರು. ದೇವರ ಕೃಪೆಯಿಂದ ಬಂಜೆತನ ಎಂಬ ನಿಂದೆಯಿಂದ ಪಾರಾದಳು. ಆಕೆಗೆ ನಿರೀಕ್ಷೆ ಬಂದಿತು. ಆಕೆಯು ಹೊಂದಿಕೊಂಡ ಕುಮಾರನಿಗೆ ಯೋಸೇಫನೆಂದು ಹೆಸರಿಟ್ಟಳು. ಅನಂತರ ದೇವರು ಇನ್ನೊಬ್ಬ ಮಗನನ್ನು ಕೊಡುತ್ತೇನೆ ಎಂದು ಹೇಳಿದರು. ಆ ರೀತಿಯಾಗಿ ವಿಧೇಯವುಳ್ಳವರಾಗಿ ಇರಬೇಕು, ತಪ್ಪು ಮಾಡಬಾರದು, ನಂಬಿಕೆಯಿಂದ ಪ್ರಾರ್ಥಿಸಬೇಕು ಎಂದು ನಾವು ತಿಳಿದುಕೊಳ್ಳಬೇಕಾದ ಐದನೆಯ ಪಾಠ. ಇನ್ನು ಆರನೆಯದು ಏನು ಎಂದರೆ, ರಾಹೇಳಳು ತನ್ನ ಪತಿಯೊಂದಿಗೆ ಸಮಭಾವದಿಂದ ಸಹಕರಿಸಿದಳು. ಯಾಕೋಬನು ಬೆತೇಲಿನಲ್ಲಿ ತಾನು ದೇವರ ಬಳಿಯಲ್ಲಿ ಮಾಡಿದಂತಹ ಹರಕೆ ನೆನೆಸಿಕೊಂಡನು. ದೇವರ ಆಜ್ಞೆಯ ಪ್ರಕಾರ ತನ್ನ ಸ್ವದೇಶಕ್ಕೆ ಹೋಗಬೇಕೆಂದು ನಿರ್ಧರಿಸುತ್ತಾನೆ. ಈ ವಿಷಯವನ್ನು ಲೇಯಾ ರಾಹೇಲ್ ಇಬ್ಬರಿಗೂ ಹೇಳುತ್ತಿರುವಾಗ ರಾಹೇಳಳು ಕೂಡ ಅಂಗೀಕರಿಸುತ್ತಾಳೆ. ದೇವರು ನಿನ್ನ ಬಳಿಯಲ್ಲಿ ಹೇಳಿದಂತೆ ಮಾಡು ಎಂದು ಹೇಳುತ್ತಾಳೆ. ತಂದೆ ತಾಯಿಯ ಮನೆಯನ್ನು ಬಿಟ್ಟು ಗಂಡನ ಸಂಗಡ ಹೋಗಲು ಇಬ್ಬರು ನಿರ್ಧರಿಸಿದರು. ಅದು ಅವರ ಹಿರಿಮೆ. ಇನ್ನು ಏಳನೆಯ ವಿಷಯ, ರಾಹೇಳಳು ಗೃಹ ದೇವತೆಗಳನ್ನು ಪ್ರೀತಿಸಿದಳು. ಮನೆಯಲ್ಲಿ ಇರುವಂತಹ ವಿಗ್ರಹಗಳನ್ನು ಪ್ರೀತಿಸಿದಳು. ಆದುದರಿಂದ ಹೋಗುವ ಸಮಯದಲ್ಲಿ ಆ ವಿಗ್ರಹಗಳನ್ನು ಕದ್ದುಕೊಂಡಳು. ತನ್ನ ತಂದೆಯಾದ ಲಾಬಾನನು ಕುರಿಗಳ ಉಣ್ಣೆಯನ್ನು ಕತ್ತರಿಸುವುದಕ್ಕೋಸ್ಕರ ಹೋಗಿದ್ದನು. ರಾಹೇಳಳು ತನ್ನ ತಂದೆಯ ಮನೆಯಲ್ಲಿ ಇದ್ದಂತಹ ಈ ವಿಗ್ರಹಗಳನ್ನು ಕದ್ದುಕೊಳ್ಳುತ್ತಾಳೆ. ಯಾಕೋಬನು ಮನೆ ಬಿಟ್ಟು ಓಡಿ ಹೋದನು, ಎಲ್ಲ ವಿಗ್ರಹಗಳನ್ನು ಕದ್ದುಕೊಂಡು ಹೋದನು ಎಂದು ಲಾಬಾನನು ಅಂದುಕೊಂಡು ಆತನನ್ನು ಹಿಂದಟ್ಟಿ ಹೋಗುತ್ತಾನೆ. ತನ್ನ ಗೃಹ ದೇವತೆಗಳನ್ನು ಕದ್ದುಕೊಂಡಿದ್ದಕ್ಕೆ ತುಂಬನೇ ಬಾಧೆ ಪಡುತ್ತಾನೆ ಲಾಬಾನನು. ಪ್ರತಿಯೊಂದು ಗುಡಾರವನ್ನು ಹುಡುಕಿದನು. ರಾಹೇಳಳು ವಿಗ್ರಹಗಳನ್ನು ತಂದೆಗೆ ಸಿಗದ ಹಾಗೆ ಒಂಟೆಯ ಸಬರದೊಳಗಿಟ್ಟು ಅವುಗಳ ಮೇಲೆ ಕೂತಿದ್ದಳು. ಏನನ್ನು ತಿಳಿಯದವಳಾಗಿ ನಟಿಸುತ್ತಾಳೆ ರಾಹೇಳಳು. ತನ್ನ ತಂದೆಗೆ, ಅಪ್ಪ, ನಾನು ನಿನ್ನ ಮುಂದೆ ಎದ್ದು ನಿಂತುಕೊಳ್ಳದೆ ಹೋದರೂ ಕೋಪಿಸಿಕೊಳ್ಳಬೇಡ, ನಾನು ಮುಟ್ಟಾಗಿದ್ದೇನೆ ಎಂದು ಹೇಳಿದಳು. ರಾಹೇಳಳು ಆ ಗೃಹ ದೇವತೆಗಳನ್ನು ಎಷ್ಟಾಗಿ ಪ್ರೀತಿಸಿದ್ದಾಳೆ. ಅವುಗಳನ್ನು ತೆಗೆದುಕೊಂಡು ಬಂದು ತಂದೆಗೆ ಮೋಸ ಮಾಡಿ ಬಚ್ಚಿಟ್ಟುಕೊಳ್ಳುತ್ತಾಳೆ. ಅವುಗಳನ್ನು ಕಳೆದುಕೊಳ್ಳಲು ಮನಸ್ಸು ಆಗದೆ ಸ್ವಂತ ತಂದೆಯ ಬಳಿಯಲ್ಲಿ ಸುಳ್ಳು ಹೇಳುತ್ತಾಳೆ. ಜೀವವುಳ್ಳ ದೇವರ ಬಳಿಯಲ್ಲಿ ಆಕೆಯ ಲೋಪವನ್ನು ತೊಲಗಿಸಿಕೊಂಡು ಮಕ್ಕಳು ಪಡೆದರೂ ದೇವರ ಮೇಲೆ ಆಧಾರವಾಗಿ ಇರಲು ಬಯಸುತ್ತಿಲ್ಲ. ಲೇಯ ಕೂಡ ತಂದೆಯ ಮನೆಯನ್ನು ಬಿಟ್ಟು ಬಂದಳು. ಆದರೆ ವಿಗ್ರಹಗಳನ್ನು ಆಶ್ರಯಿಸಿಕೊಳ್ಳಲಿಲ್ಲ, ವಿಗ್ರಹಗಳನ್ನು ಪ್ರೀತಿಸಲಿಲ್ಲ, ವಿಗ್ರಹಗಳನ್ನು ತೆಗೆದುಕೊಂಡು ಬರಲಿಲ್ಲ. ರಾಹೇಳಳು ಮಾಡಿದಳು ಆ ಕೆಲಸವನ್ನು. ಲೇಯ ಮಾತ್ರ ಯಾಕೋಬನ ದೇವರನ್ನೇ ಪ್ರೀತಿಸುತ್ತೇನೆ ಎಂಬ ನಿರ್ಧಾರಕ್ಕೆ ಕಟ್ಟುಪಾಡಿನಲ್ಲಿ ಇದ್ದಳು. ಅನಂತರ ದೇವರು ಯಾಕೋಬನಿಗೆ ಎದ್ದು ಬೆತೇಲಿಗೆ ಹೋಗಿ ಒಂದು ಬಲಿಪೀಠವನ್ನು ಕಟ್ಟುವಂತೆ ಹೇಳುತ್ತಾರೆ. ಬೆತೇಲ್ ಎಂದರೆ ದೇವರ ಮನೆ ಎಂದರ್ಥ. ದೇವರ ಮನೆಗೆ ಹೋಗಬೇಕಾದರೆ ವಿಗ್ರಹಕ್ಕೆ ಸಂಬಂಧಪಟ್ಟ ಅನ್ಯ ದೇವತೆಗಳ ಗುರುತು ಇರಬಾರದು. ಆದುದರಿಂದ ಯಾಕೋಬನು ಎದ್ದು ನಿಮ್ಮ ಬಳಿಯಲ್ಲಿ ಇರುವಂತಹ ಅನ್ಯ ದೇವತೆಗಳನ್ನು ಬಿಸಾಡುಬಿಟ್ಟು ನಿಮ್ಮನ್ನು ನೀವು ಶುದ್ಧ ಮಾಡಿಕೊಂಡು ನಿಮ್ಮ ವಸ್ತ್ರಗಳನ್ನು ಬದಲಾಯಿಸಿಕೊಳ್ಳಿರಿ, ನಾವು ಎದ್ದು ಬೆತೇಲಿಗೆ ಹೋಗೋಣ ಎಂದು ಹೇಳುತ್ತಾನೆ. ಆರೋನನು ಇಸ್ರಾಯೇಲರ ಕಿವಿಗೆ ಹಾಕಿಕೊಂಡಿರುವ ಚಿನ್ನದ ಮುರುವುಗಳನ್ನು ತೆಗೆದುಕೊಂಡು ವಿಗ್ರಹವನ್ನು ಮಾಡಿ ಇದು ನಿಮ್ಮ ದೇವರು ಎಂದು ಹೇಳುತ್ತಾರೆ. ಕಿವಿಯ ಮುರುವುಗಳನ್ನು ವಿಗ್ರಹ ಆರಾಧನೆಗೆ ಉಪಯೋಗಿಸಿದರು ಎಂದು ನಮಗೆ ತಿಳಿಯುತ್ತದೆ. ಅದನ್ನು ಹಿಡಿದು ಅದಕ್ಕೆ ಯಾಕೋಬನು ಎಲ್ಲರ ಕಿವಿಗಳಲ್ಲಿದ್ದ ಮುರುವುಗಳನ್ನು ವಿಗ್ರಹಗಳನ್ನು ತೆಗೆದುಕೊಂಡು ಏಲಾ ವೃಕ್ಷದ ಬುಡದಲ್ಲಿ ಹೂಳಿಟ್ಟನು. ಅನ್ಯ ದೇವತೆಗಳಿಗೆ ಗುರುತಾಗಿರುವ ಎಲ್ಲ ವಸ್ತುಗಳನ್ನು ತೊಲಗಿಸಿಬಿಡುತ್ತಾನೆ. ದೇವರನ್ನು ಆಶ್ರಯಿಸಿದಾಗ ಅನ್ಯ ಆಚಾರಗಳು, ಅನ್ಯ ವಿಗ್ರಹಗಳು ಬಿಟ್ಟು ಬಿಡಬೇಕು. ಆಲೋಚಿಸಿರಿ, ನಿಮ್ಮ ಕುಟುಂಬಗಳಲ್ಲಿ ಕೂಡ ಅನ್ಯ ಮತ ಆಚಾರಗಳು, ವಿಗ್ರಹ ಆರಾಧನೆ ಗುರುತುಗಳು ಇನ್ನೂ ಇದ್ದಾವ? ಮೂಢನಂಬಿಕೆಗಳನ್ನು ಇನ್ನೂ ಅನುಸರಿಸುತ್ತಿದ್ದೀರಾ? ಯಾಕೋಬನ ಮಾತಿನ ಪ್ರಕಾರ ರಾಹೇಳಳು ತನ್ನನ್ನು ಶುದ್ಧಿ ಮಾಡಿಕೊಂಡಳು. ನೀವು ಕೂಡ ಆ ವಿಧವಾಗಿ ಸಿದ್ಧವಾಗಿರಬೇಕು ದೇವರ ವಿಷಯದಲ್ಲಿ. ದೇವರ ಮನೆಯಾದ ಬೆತೇಲಿಗೆ ಹೋಗಬೇಕಾದರೆ ಇಂತಹ ವಿಗ್ರಹ ಸಂಬಂಧಪಟ್ಟ ಅನ್ಯ ದೇವತೆಗಳಿಗೆ ಸಂಬಂಧಪಟ್ಟವುಗಳಿಗೆ ದೂರವಾಗಿರಬೇಕು. ಹಾಗೆ ನೀವು ದೇವರಿಗೆ ಸಿದ್ಧವಾಗಬೇಕು. ಇನ್ನು ಎಂಟನೆಯ ವಿಷಯವನ್ನು ನೋಡೋಣ. ಲಾಸ್ಟ್ ಪಾಯಿಂಟ್, ಹೆರಿಗೆಯ ಬೇನೆಯಿಂದ ಮರಣಿಸಿದಳು ರಾಹೇಳಳು. ಎಪ್ರತೂರಿಗೆ ಹೋಗುವ ಮಾರ್ಗದಲ್ಲಿ ಹೆರಿಗೆಯ ಬೇನೆಯಿಂದ ಬಹು ಕಷ್ಟಪಟ್ಟಳು. ದೇವರು ರಾಹೇಳಳ ಮೊರೆಯನ್ನು ಕೇಳಿ ಮಗನನ್ನು ಕೊಟ್ಟರು. ರಾಹೇಳಳ ಪ್ರಾರ್ಥನೆಯ ಫಲವೇ ಆ ಯೋಸೇಫನು ಎಂಬ ಮಗನು. ದೇವರು ನನಗೆ ಮತ್ತೊಂದು ಮಗನನ್ನು ಕೊಡುತ್ತಾನೆ ಎಂದು ಹೇಳಿ ಯೋಸೇಫನು ಎಂದು ಹೆಸರಿಟ್ಟಳು ಆತನಿಗೆ. ಆಕೆಯ ಮನವಿಯ ಪ್ರಕಾರವೇ ದೇವರು ಎರಡನೆಯ ಮಗನನ್ನು ಕೊಟ್ಟರು. ಆದರೆ ರಾಹೇಳಳು ಹೆರಿಗೆಯ ಬೇನೆಯಿಂದ ಬಹು ಕಷ್ಟಪಟ್ಟು ಮರಣಿಸಿದಳು. ಪ್ರಾಣವು ಹೋಗುತ್ತಿರುವಾಗ ಆಕೆಯು ಆ ಮಗುವಿಗೆ ಬೆನೋನಿ ಎಂದು ಹೆಸರಿಟ್ಟಳು. ಎಂದರೆ ನನ್ನ ದುಃಖದ ಮಗನು ಎಂದು ಹೆಸರಿಟ್ಟಳು. ಎಂದರೆ ನನ್ನ ದುಃಖದ ಮಗನು ಎಂದು ಹೆಸರಿಟ್ಟಳು. ತನ್ನ ಸಾವಿಗೆ ಕಾರಣನು ಎಂದು ರಾಹೇಳಳು ಭಾವಿಸುತ್ತಾಳೆ. ಈ ದೇಹದಲ್ಲಿ ವಾಸಿಸುವ ಕಾಲದವರೆಗೂ ಯೇಸುವಿಗೆ ದೂರದಲ್ಲಿ ಇರುತ್ತೇವೆ. ಈ ದೇಹವನ್ನು ಬಿಟ್ಟು ಯೇಸುವಿನೊಂದಿಗೆ ವಾಸಿಸಲು ಇಷ್ಟಪಡುವುದಿಲ್ಲವಾ? ಪ್ರಾಣ ಹೋಗುವ ಸಮಯದಲ್ಲಿ ಕೂಡ ರಾಹೇಳಳ ಬಾಯಲ್ಲಿ ನಿರೀಕ್ಷೆಯ ಮಾತುಗಳು ಬರಲಿಲ್ಲ. ತಾನು ಭೂಮಿಯ ಮೇಲೆ ಕಣ್ಣು ಮುಚ್ಚಿ ಸೃಷ್ಟಿಕರ್ತನ ಬಳಿಯಲ್ಲಿ ಕಣ್ಣು ತೆರೆಯುತ್ತೇನೆ ಎಂದು ಆಲೋಚಿಸಲಿಲ್ಲ. ಅದಕ್ಕೆ ದುಃಖ ಪುತ್ರನು ಎನ್ನುತ್ತಾಳೆ. ಈ ಸತ್ಯವನ್ನು ತಿಳಿದು ಗ್ರಹಿಸಿಕೊಂಡ ಯಾಕೋಬನು ಮಾತ್ರ ಹಾಗೆ ಕರೆಯದೆ ಬೆನ್ಯಾಮೀನ್ ಎಂದು ಹೆಸರಿಟ್ಟನು. ಬೆನ್ಯಾಮೀನ್ ಎಂದು ನಾಮಕರಣ ಮಾಡಿದನು. ಬೆನ್ಯಾಮೀನ್ ಎಂದರೆ ನನ್ನ ಬಲಗೈ ಮಗನು ಎಂದರ್ಥ. ಅನಂತರ ರಾಹೇಳಳು ಸತ್ತು ಹೋಗುತ್ತಾಳೆ. ಬೆತ್ಲೆಹೇಮ್ ಎಂಬ ಎಫ್ರಾತಿಗೆ ಹೋಗುವ ದಾರಿಯಲ್ಲಿ ಆಕೆಗೆ ಸಮಾಧಿ ಮಾಡಿದರು. ರಾಹೇಳಳು ಜೀವಿಸಿದ ಕಾಲ ತುಂಬನೇ ಕಡಿಮೆ. ನಾವು ಕೂಡ ಎಷ್ಟು ದಿನಗಳು ಜೀವಿಸುತ್ತೇವೋ ನಮಗೆ ತಿಳಿಯದು. ಒಂದು ದಿನ ಮಣ್ಣಿಗೆ ಸೇರಬೇಕಾದುದೇ. ಮಣ್ಣಿನಿಂದ ಬಂದ ಶರೀರ ಮಣ್ಣಿಗೆ ಹೋಗಿಬಿಡುತ್ತದೆ. ರಕ್ಷಕನಾದ ಯೇಸು ಕ್ರಿಸ್ತನ ಮೂಲಕ ರಕ್ಷಿಸಲ್ಪಟ್ಟವರು ಆತನ ರಾಜ್ಯದಲ್ಲಿ ಆನಂದದಿಂದ ಇರುತ್ತೇವೆ. ಈ ದಿನವೇ ಸತ್ತು ಹೋದರೆ ದೇವರ ರಾಜ್ಯದಲ್ಲಿ ಇರುತ್ತೇವೆ ಎಂಬ ನಿರೀಕ್ಷೆ ಇದೆಯಾ? ಅಂತಹ ನಿರೀಕ್ಷೆ ಇರಬೇಕು. ಆದರೆ ರಾಹೇಳಳು ಸತ್ತು ಹೋಗುತ್ತಾಳೆ ಎಂದು ಅಂದುಕೊಂಡಿರಲಿಲ್ಲ. ಆದರೆ ಸತ್ತು ಹೋದಳು. ಆದರೆ ದೇವರು ಆಕೆಯನ್ನು ಕರೆದುಕೊಂಡರು ಆತನ ಚಿತ್ತ. ಸಂತೋಷಕರವಾದ ವಿಷಯವೇನು ಎಂದರೆ ಆಕೆಯು ತನ್ನನ್ನು ತಾನೇ ಶುದ್ಧ ಮಾಡಿಕೊಂಡಳು. ವಸ್ತ್ರಗಳನ್ನು ಬದಲಾಯಿಸಿಕೊಂಡು ವಿಗ್ರಹಗಳನ್ನು ಕಿವಿಯಲ್ಲಿ ಮುರುವುಗಳು ಏಲಾ ವೃಕ್ಷದ ಬುಡದಲ್ಲಿ ಹೂಳಿಟ್ಟರು. ದೇವರನ್ನು ವಿಶ್ವಾಸಿಸುವುದಕ್ಕೆ ಬೆತೇಲಿಗೆ ಬಂದಳು. ಇದೇ ಒಳ್ಳೆಯ ವಿಷಯ. ಇದೇ ಯಾಕೋಬನ ಹೆಂಡತಿಯಾದ ರಾಹೇಳಳ ಕುರಿತು ಚರಿತ್ರೆ. ಇದರ ಮುಖಾಂತರ ನಾವು ತಿಳಿದುಕೊಳ್ಳಬೇಕಾದ ಮುಖ್ಯವಾದ ಪಾಠಗಳು ಇವೆಲ್ಲವೂ ನಿಮಗೆ ಪರಿಪೂರ್ಣವಾಗಿ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಇತರರಿಗೂ ಶೇರ್ ಮಾಡಿ. ನೀವು ಕೊಡುವ ಒಂದು ಲೈಕಿಂದ ಇತರರಿಗೂ ನೋಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.